ಎಷ್ಟು ಆಕಳಿಗೆ ಬರಕತ್ತೇವ ಇವ ಪಿಡಗಾಯ್ಲಿ, ಯಾವ ಬೈಯಾಕತ್ತೇವೇನೋ. ಆಕಳಿಕೆಗೆ ಹೋಗಿ ಒಂದು ಸ್ವಲ್ಪ ನೀರು ಕುಡಿದು ಬಂದನಿ ಅಂತಂದ್ರೆ ಎದ್ದು ಹೋಗಾಕ ಬೇಜಾರಾಗೈತಿ. ಯಾರ ಬಂದ್ರ ತರಿಸ್ಕೊಂಡು ಕುಡಿಯನ.
ಸಂಕು, ಏ ಸಂಕು, ಅಯ್ಯೋ ನಾನು ಮರ್ತಾ ಬಿಡ್ತಾನೆ. ಇದಕ್ಕೆ ಕಿವಿ ಕೇಳಂಗಿಲ್ಲ ಏನಿಲ್ಲ, ಕಿವುಡ್ ಮುಳಿ ತಂದ ತಗಲೆ. ಇದಕ್ಕೆ ನಾ ಇಲ್ಲೇ ಒದರ್ಕೊಂತ ನಿಂತ್ರ ಏನು ಕೇಳಂಗಿಲ್ಲ. ಇದ್ರ ಮುಂದೆ ಹೋಗಿ ನಿಂತ್ರ ಅಲ್ಲ ನಾ ಬಂದಿದ್ದು ಗೊತ್ತಾಗೋದು.
ಅಯ್ಯ, ಈಗ ಬಂದ್ರೇನ? ಹಂಗ ಸುಮ್ಕ ಬಂದು ಗರುಡಗಂಬ ನಿಂತಂಗ ನಿಂತ್ರ ನನಗೇನು ಗೊತ್ತಾಕತಿ? ಒದ್ರಕೊಂತ ಬರ್ಬೇಕು ಅಂದ್ರ ಗೊತ್ತಾಕತಿ. ಅಲ್ಲ, ಕಾಮಿ ಹೆಜ್ಜೆ ಹಾಕೊಂತ ಬರ್ತೈತಲ್ಲ, ಹಂಗ ಮೆಲ್ಕ ಬಂದು ನಿಂತು ಬಿಡ್ತೀರಪ್ಪ. ನೀವು ಬಂದಿದ್ದು ಗೊತ್ತಾಗಲ್ಲ, ಹೋಗಿದ್ದು ಗೊತ್ತಾಗಲ್ಲ. ಹೋಲ್ ಬಿಡ್ರಿ, ಬಂದಿದ್ದು ಚಲೋ ಆತು. ಹೋಗಿ ಒಂದ್ಸರಿಗೆ ಕುಡಿಯಾಕ ನೀರು ತಂದು ಕೊಡ್ರಿ.
ಹೇ ನಿನ್ನ ದುರ್ಗವ್ವನುಂಗ್ಲಿ, ಹೊರಗಿಂದ ಬಂದ ಗಂಡಗ ನೀ ನೀರು ತಂದು ಕೊಡೋದು ಬಿಟ್ಟು ನನಗೆ ನೀರು ತಂದು ಕೊಡಕ್ಕೆ ಹೇಳಕತ್ತೆ ಅಳಿಕಿ. ಹೋಗು, ನೀನ ಒಂದ್ಸರಿ ನೀರು ತುಂಬ ಇಲ್ಲಿ. ಪಾಪ ಶಿವಣ್ಣ ಸಾಗರ ಕೊಂಟಾನ, ಕಾರ್ ಬಾಡಿಗೆನ ಮಾಡಿಸ್ಕೊಡ್ಬೇಕಂತ, ಮತ್ತೆ ಅಲ್ಲಿ ಹೋಗಿ ಬರ್ಬೇಕು ನಾನಿನ್ನ.
ಏನ, ಶಿವಣ್ಣ ಕಾರ್ ಬಾಡಿಗೆ ಮಾಡ್ಕೊಂಡು ಹೋಗಾಕ ಹೋಗಿ ಸತ್ತ ಹೋದ್ನ? ಅಯ್ಯಯ್ಯ, ಅವ್ವ ಪಾಪ, ಮಕ್ಕಳು ಮರಿ ರವ. ಅಯ್ಯಯ್ಯ, ಹಿಂಗಾಗ್ಬಾರ್ದಾಗಿತ್ತು. ಅದಕ್ಕೆ ಅಂತ ನಾನು ಊರಾಗ ಏನು ಗದ್ಲಿಲ್ಲ ಇಲ್ಲಲ್ಲ, ಊರಾಗ ಯಾರ ಸತ್ತಿರ್ಬೇಕು ಅಂತ ಅನ್ಕೊಂಡೆ ನಾನು. ಅಯ್ಯಯ್ಯ ಪಾಪ, ಶಿವಣ್ಣಗ ಹಿಂಗಾಗಬಾರ್ದಾಗಿತ್ತು. ಅಲ್ಲ, ಈ parakka ಮಲ್ಲಕ್ಕ ಮತ್ತ ಕಾಳಕ್ಕ ನಮ್ಮ ಮನೆ ಕಡೆ ಬರ್ಲಿಲ್ಲ ಅದಕ್ಕೆ ಅನ್ಕೊಂಡೆ ನೋ ನಾನು. ಊರಾಗ ಯಾರ ಸತ್ತಿರ್ಬೇಕು, ಇವ್ರಲ್ಲೇ ಹೋಗ್ಯಾರ, ಅದಕ್ಕೆ ನಮ್ಮ ಮನೆ ಕಡೆ ಬಂದೇ ಇಲ್ಲ ಅಂತ ಹೇಳಿ. ಅಲ್ಲ, ಹೋಗೋ ಮುಂದೆ ನನ್ನ ಒಂಚೂರು ಕರಿಬಾರ್ದ? ತಾವಷ್ಟ ಹೋಗ್ಬಿಟ್ಟಾರ ನೋಡ್ರಿ. ಅಲ್ಲ, ಇವ್ರಷ್ಟ ಹೋದ್ರ ನೋಡಿದ ಊರನ್ ಮಂದಿರ ಏನ್ ಅನ್ಕೊಂತಾರ? ಊರನ್ನ ಕ್ಯಾಗಿ ಸಂಕವ್ವ ಹೆಣ ನೋಡಕ್ ಬಂದಿಲ್ಲ ನೋಡು, ಕೊನೆ ಟೈಮ್ ಅಂತ ಹೇಳಿ ಅನ್ಕೊಳಂಗಿಲ್ಲನ್ರಿ. ಇವ ಏನು ಇವ ಇವ್ರು ಕರಿಬಾರ್ದ ನನ್ನ? ಅಯ್ಯ, ಅವ್ರು ಹೋಗ್ಲಿ ಬಿಡ್ರಿ, ಹೋಗಿದ್ದಾರ. ನೀವು ಒಂದಿಟ್ಟು ಮನೆಗೆ ಬಂದು ಹಿಂಗೆ ಹಿಂಗೆ ಆಗೈತೆ ನೋಡು ಅಂತ ಹೇಳಿ ನನ್ನ ಸ್ವಲ್ಪ ಕಳಿಸ್ಕೊಡ್ಬಾರ್ದ? ಒಟ್ಟ ನಾನೆಲ್ಲೂ ಮನೆ ಬಿಟ್ಟು ಹೊರಗೆ ಹೋಗಬಾರ್ದು. ನಾನು ಊರನ್ ಮಂದಿ ಕಡೆ ಅನ್ಸ್ಕೊಂತಾನೆ ಇರ್ಬೇಕು. ಅದನ್ನ ಕಾಯ್ತಿರ್ತೀರಿ ನೀವು, ಹೌದಿಲ್ಲ?
ಏ ನಿನ್ನ ಕಿವುಡ್ ಮೂಳಿ, ಯಾರು ಸತ್ತಿಲ್ಲ ಊರಾಗ. ಶಿವಣ್ಣ ಸಾಗರಕ್ಕ ಕಾರ್ ಮಾಡ್ಕೊಂಡು ಹೊಂಟಾನ, ಕಾರ್ ಹೊಂದಸಕ ಹೋಗ್ಬೇಕಾಗೈತಿ ನಾನ.
ಏನ್ರಿ, ಆ ಶಿವಣ್ಣಗ ಕಾರ್ ಬಂದು ಗುದ್ದಿ ಹೋಗೈತಿ? ಅಯ್ಯಯ್ಯ ಪಿಡಗ್ ಹಾಯ್ಲಿ, ಯಾರ್ದ್ರಿ ಅದು ಕಾರು? ಯಾವ ಡ್ರೈವಿಂಗ್ ಬರ್ಲಾರ್ದವ ಸ್ಟೇರಿಂಗ್ ಮೇಲೆ ಕುಂತು ನಮ್ಮ ಶಿವಣ್ಣಗ ಬಂದು ಗುದ್ದಿ ಹೋದವ. ಮಕ್ಕಳು ಮರಿ ಇದ್ದವ, ರಸ್ತೆ ಗಿಸ್ತೆ ದಾಟ ಮುಂದೆ ಹುಷಾರಿಂದ ದಾಟವ. ಅಂತವಂಗ ಬಂದು ಗುದ್ದ್ಯಾನ ಅಂತಂದ್ರ ಇವ ಯಾವನ ಕಾರ್ ಹೊಡ್ಯಾಕ ಬರ್ಲಿಲ್ದವನ ಬಂದು ಗುದ್ದಿರ್ಬೇಕು. ಅಯ್ಯಯ್ಯ ಪಾಪ, ಭಾಳ ನೋವಾಗಿರ್ಬೇಕ್ರಿ ಜೀವ ಹೋಗೋ ಮುಂದೆ. ಅಯ್ಯೋ ಶಿವಣ್ಣಗ ಹಿಂಗಾಗ್ಬಾರ್ದಾಗಿತ್ತು. ಅಯ್ಯಯ್ಯ, ನೀವ್ ಯಾಕ ಹಣಿ ಹಿಡ್ಕೊಂಡು ಈ ಪರಿ ಅಳಾಕತ್ತೀರಿ? ಹೋಲ್ ಬಿಡ್ರಿ, ಅವ ಜೀವನ ಪಡ್ಕೊಂಬಂದಿದ್ದು ಇಷ್ಟ ಅಂತ ಕಾಣಿಸ್ತೈತಿ. ಹೋದ. ನೀವು ನೋಡಿದ್ರ ಇಬ್ರು ಚಡ್ಡಿ ದೋಸ್ತರು, ಭಾಳ ಆತ್ಮೀಯರಾಗಿದ್ರಿ. ಅವ್ರನ್ ಬಿಟ್ಟು ನೀವು ಕುಡಿತಿದ್ದಿಲ್ಲ, ನಿಮ್ಮನ್ ಬಿಟ್ಟು ಅವ್ರು ಕುಡಿತಿದ್ದಿದ್ದಿಲ್ಲ. ಪಾಪ ಹೋಗ್ಬಿಟ್ಟ. ಹೋಲ್ ಬಿಡ್ರಿ, ನೋವು ಮಾಡ್ಕೊಳಕ್ ಹೋಗ್ಬೇಡ್ರಿ. ಊರಾಗ ಒಬ್ಬವ ಕುಡಿಯವ ಕಮ್ಮಿ ಆದ ಅಂತ ಹೇಳಿ ಸಮಾಧಾನ ಪಟ್ಕೊಳ್ಳೋನು. ಹೋಲ್ ಬಿಡ್ರಿ, ಅಳಕ್ ಹೋಗ್ಬ್ಯಾಡ ಬಿಡ್ರಿ. ಅಯ್ಯಯ್ಯ parakka ಮಲ್ಲಕ್ಕ, ಬರ್ರಿ ವ ಬರ್ರಿ. ನನ್ನ ಮನೆಗಂತೂ ಬರೋದು ಬಿಟ್ಟಿದ್ರಿ ಅಲ್ಲ. ಊರಾಗ ಸತ್ರ ಕೆಟ್ರ ಒಂದಿಟ್ಟು ಕರ್ಕೊಂಡು ಹೋಗಿದ್ರವ, ಈಗ ಅದನ್ನು ಕರ್ಕೊಂಡು ಹೋಗ್ಲಾರ್ದಷ್ಟು ಕೆಟ್ಟಕ್ಕೆಗೇನೇವ ನಾ ನಿಮಗ ಅಷ್ಟು ಬೇಡಗೇನೇನು? ಏನಂದಿ ಸಂಗವಕ್ಕ? ಯಾರು ಸತ್ತಾರ ಊರಾಗ?
ನಾವಂತೂ ಯಾ ಸತ್ತರ್ ಮನೆಗೆ ಹೋಗಿಲ್ ಬಿಡು. ಅಲ್ಲಿ ಸತ್ತರ್ ಮನೆಗೆ ಹೋಗಿ ಏನ್ ಮಾಡ್ತಿ ಅಂತ ಕೇಳಕತ್ತೀಯಲ್ಲ ಯವ್ವ. ಅಲ್ಲ, ನೀ ಹೋಗಿ ಏನ್ ಮಾಡಿ ಬಂದಿ? ಆ ಸತ್ತವನ ಮುಂದ ಬ್ರೇಕ್ ಡ್ಯಾನ್ಸ್ ಬ್ರೇಕ್ ಡ್ಯಾನ್ಸ್ ಮಾಡಿ ಬಂದೇನ? ನೀ ಹೆಂಗ ಅವನ ಮಕ ನೋಡಿ ಎರಡ್ ಹನಿ ಕಣ್ಣೀರ್ ಹಾಕಿ ಬಂದಿ, ಹಂಗ ನಾನು ಇದ ಊರಕ್ಕೆವ ಅವನ ಮಕನು ಕೊನೆ ಟೈಮ್ ನೋಡ್ಕೊಂಡು ಎರಡ್ ಹನಿ ಕಣ್ಣೀರ್ ಹಾಕಿ ಬರ್ತಿದ್ದೆ. ಮಂದಿ ನೋಡ್ದಾರ ಏನ್ ತಿಳ್ಕೊಂತಾರ ನೋಡು, ಈ ಊರನ್ನಕಿ ಸಂಕವ ಕೊನೆ ಟೈಮು ಮಕ ನೋಡಕ್ ಬಂದಿಲ್ಲ ಅಂತ ಹೇಳಿ ತಿಳ್ಕೊಂತಾರ. ಭಾಳ ಚಲೋ ಅದಿರ್ ಬಿಡವ. ಅಲ್ಲ parakka, ಊರಾಗ ಒಂದು ಸೊಳ್ಳೆ ಸತ್ರು ನನಗ ಸುದ್ದಿ ಬಂದು ಮುಟ್ತತಿ. ಮತ್ತೆ ಯಾರು ಸತ್ತಿದ್ದಾರೆ ಇವ? ಇನ್ನೂವರೆಗೂ ನನಗ ಸುದ್ದಿ ಬಂದಿಲ್ಲ. ಅಲ್ಲ ಸಂಕವಕ್ಕ, ನಿನಗೆ ಯಾರ ಬಂದು ಏನಾರ ಹೇಳಿದ್ದು ತಪ್ಪಾಗಿ ನೀ ತಿಳ್ಕೊಂಡು ಸತ್ತಾರ ಅಂತ ಏನಾರ ಹೇಳಿ ಹೇಳಾಕತ್ತಿ ಏನ? ಹೋಗ, ನನಗೆ ಇನ್ನೂವರೆಗೂ ಯಾರು ಸತ್ತಿದ್ದು ಸುದ್ದಿನೇ ಬಂದಿಲ್ಲ. ಅಲ್ಲ ಏನ ಮತ್ತೆ ಖರೆ ಅಂತಂದ್ರು ಯಾರ ಊರಾಗ ಸತ್ತಾರ ಏನ? ನನಗೆ ಇನ್ನೂವರೆಗೂ ಸುದ್ದಿ ಬಂದಿಲ್ಲ ನೋಡ.
ಅಯ್ಯ ಮಲ್ಲಕ್ಕರ, ಅದು
ಏ, ನಾನು ಆಗಲಿಂದ ನೋಡಕತ್ತೀನಿ, ನೀವು ಆಕೆ ಹೇಳಕತ್ತೀರಿ, ಆಕೆ ನಿಮ್ಗೆ ಹೇಳಕತ್ತಾಳ. ನಾನು ಒಬ್ಬಾಕಿ ಅದಾನಿಲ್ಲಿ, ನಾ ಇನ್ನೂ ಸತ್ತಿಲ್ಲ. ಅಲ್ಲ, ಏನಾಗೈತಿ, ಹೆಂಗಾತು, ಯಾವಾಗಾತು? ನಾನು ಹೋಗಿ ನೋಡ್ರ ಬರ್ತಿದ್ದೆ ಹೌದಿಲ್ಲ? ನನಗೂ ಸ್ವಲ್ಪ ಹೇಳಾರ್ದಂಗ ನೀವ ನೀವ ಮಾತಾಡ್ಕೊಂತ ನಿಂತು ಬಿಡ್ರಿ. ನಾ ಏನು ಸುಮ್ಮನೆ ಉದ್ಧರದು ಉಂಡಿ ಕಟ್ಟಾಕ ಕುಂತನಿ ಅಂತ ಮಾಡಿರಿ ಏನ? ಅಲ್ಲ ಏನ, ಏನಾಗಿತ್ತು? ಯಾರಿಗೆ ಯಾರು ಸತ್ತಾರ? ಖರೆ ಅಂದ್ರು ಯಾರ ಸತ್ತಾರ ಏನ? ಏನಕ್ಕೆ ಏನಾರ ತಿಳ್ಕೊಂಡಾಳ ಹಂಗ? ಏ parakka, ಭಾಳ ಚಲೋ ಅದಿ ಬಿಡವ. ಅಲ್ಲ, ನೀ ಹೆಂಗದಿ ನೋಡು, ಎಲ್ಲದಕ್ಕೂ ನಾನ ಬೇಕು. ಹುಬ್ಬಳ್ಳಿ ಹೊಂಟ್ರ ಸೀರೆ ತರಾಕ ನಾ ಬೇಕು, ಅಲ್ಲ ಬಿಸಿ ಎತ್ತಾಕ ನಾ ಬೇಕು, ಸಂಘ ರೊಕ್ಕ ಹಾಕಾಕ ನಾ ಬೇಕು, ಸಕ್ರಿ ಚಾಪುಡಿ ಇಸ್ಕೊಳಕ ಕೊಡಾಕ ನಾ ಬೇಕು, ಜೋಳದ ರೊಟ್ಟಿ ಮಾಡಿ ಕೊಡಾಕ ನಾ ಬೇಕು. ಅಲ್ಲ, ಇಂಥ ಸಾವಿನ ಸುದ್ದಿ ಮಾತಾಡಕ ನಿನಗ ನನ್ನ ಗಂಡ ಬೇಕಾಗೈತಿ. ಇಲ್ಲೇ ಸಗಣಿ ಹೊತ್ತಲ್ಗತಿ ಕುಂತನವ. ನನಗ ವಿಷಯ ಏನಾಗೈತಿ ಅಂತ ಹೇಳಿ ಒಬ್ರು ಪುರ ಹೇಳಕ್ ತಯಾರಿಲ್ಲ. ಅಲ್ಲ, ನೀವಷ್ಟ ಹೋಗಿ ಮಾತಾಡ್ಸಿ ಬಂದು ಚಲೋರಾಗಿರಿ. ನನ್ನ ಊರಾಗ ಕೆಟ್ಟಕೆನ್ ಮಾಡಿರೋದಿಲ್ಲ ನೋಡು. ಈಗ ಊರಾನ್ ಮಂದಿ ಆಡ್ಕಂತಾರ, ಸತ್ತಾರ ಮನೆಗೆ ಸಂಕವ್ವ ಒಬ್ಬೇಕೆ ಬಂದಿಲ್ಲ ನೋಡು ಅಂತ ಹೇಳಿ. ಹಾ, ಭಾಳ ಚಲೋ ಅದಿರ್ ಬಿಡವ. ಇಂತ ಗೆಳತ್ಯಾರ ನಾನು ನಂಬೇನಿಲ್ಲ. ನಾನು ಮೆಟ್ಟ ತಗೊಂಡು ಹಣಿ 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 ಹೊಡ್ಕೋಬೇಕ ನಾನು. ಅಲ್ರಿ, ನಿಮಗರ ತಿಳಿತೈತೇನಿಲ್ಲ? ಅಲ್ಲ, ಊರಾನ್ ಬಿಡಾಡರು ಈ ಟೈಮ್ನ ಕಾಯ್ತಿರ್ತಾರ. ಈ ಸತ್ತಾರು ಸತ್ ಹೋಗಿರ್ತಾರ. ಆದ್ರ ಯಾರ ಮಣ್ಣಿ ಬಂದ್ರು, ಯಾರ ಮಕ ನೋಡಾಕ್ ಬಂದ್ರು, ಯಾರು ಎಷ್ಟು ಹತ್ರು, ಯಾರು ಎಷ್ಟು ಗೋಳಾಡಿದ್ರು, ಯಾರು ಮಣ್ಣಿನ ಮಠ ಪೂರ ಹೋದ್ರು, ಯಾರು ತಿಥಿ ಬಂದ್ರು, ಯಾರು ಮಾತಾಡ್ಸಿದ್ರು, ಯಾರು ಉದ್ದಿನ ಕಡ್ಡಿ ತಂದಿದ್ರು, ಯಾರು ಬಾಳೆಹಣ್ಣು ತಂದಿದ್ರು, ಯಾರು ಸಕ್ರೆ ತುಪ್ಪ ತಂದಿದ್ರು ಅಂತ ಹೇಳಿ ಎಲ್ಲಾನು ಮಾತಾಡ್ಕೊಂತಿರ್ತಾರ. ಅಂತಾದ್ರೊಳಗ ಮಾತಾಡ್ರ ಬಾಯಿಗೆ ನನ್ನ ಆಹಾರ ಮಾಡಿ ಕೈ ಬಿಟ್ರಲ್ಲ. ನೀವ ಮೊದ್ಲ ಬಂದು ನನಗೊಂದು ಮಾತು ಹೇಳ್ಬಿಟ್ಟಿದ್ರಿ ಅಂತಂದ್ರೆ ನಾನು ಹೋಗಿ ಶಿವಣ್ಣನ ಮಕಾನ ಕೊನೆ ಟೈಮ್ ನೋಡ್ಕೊಂಡು ಬರ್ತಿದ್ದಿಲ್ಲ, ಎರಡು ಕಣ್ಣೀರು ಹಾಕಿ ಬರ್ತಿದ್ದಿಲ್ಲ ನಾನು. ಯವ್ವ ಸಂಕವಕ್ಕ, ನಾವ್ ಯಾ ಸತ್ತರ್ ಮನೆಗೆ ಹೋಗಿಲ್ಲ ಯವ್ವ. ಏನಂದೆ ಮಲ್ಲಕ್ಕ? ಆ ಕಾರ್ನಾಗ ಅವ್ರ ಅವನ ಇದ್ಲ? ಅಯ್ಯಯ್ಯೋ, ಶಾಂತಂ ಪಾಪಂ ಶಾಂತಂ ಪಾಪಂ, ಎಂತ ಸುದ್ದಿ ಕೇಳಬಾರ್ದಾಗಿತ್ತು ಬಿಡವ ಯವ್ವ. ಬೆಳಗ್ಗೆದ್ದು ಯಾರ ಮಕ ನೋಡಿದ್ನಿ ಏನ? ಇಂಥ ಎರಡೆರಡು ಸಾವಿನ ಸುದ್ದಿ ಕೇಳೋದು ಅಂತಂದ್ರ ಹೆಂಗ ಯವ್ವ? ಅಲ್ಲ, ತಾಯಿ ಮಗ ಒಂದೇ ದಿನ ಸತ್ತಾರ ಅಂತಂದ್ರ ಏನ್ ಪುಣ್ಯದ ಸಾವ ಯವ್ವ. ಅಲ್ಲ ನೋಡು, ತಾಯಿ ಮಗ ಇಬ್ರು ಸತ್ತಾರ ಅಂತಂದ್ರ ಕೈ ಹಂಗ ಹಿಸಕದಂಗ ಆಗಾಕತ್ತೈತಿ ನೋಡಕ್ಕೆ. ತಾಯಿಗೆ ಎಷ್ಟು ನಂಬಿಕೆ, ಮಗ ಹಿಂದ ಮಗ ಹೋಗಿಂದ ಸಸಿಯಲ್ಲೇ ಚಂದನ ಕೂಳ್ ಹಾಕ್ತಾಳೆ ಇಲ್ಲ ಅಂತ ಹೇಳಿ ಮಗನ ಹಿಂದ ಹಂಗ ಸ್ವರ್ಗನ ಸೇರ್ಬಿಟ್ಲವ ಯವ್ವ. ದೇವರು ಇಂಥ ಸಾವು ಇಬ್ಬರಿಗೂ ತರಬಾರ್ದಿತ್ತು ಬಿಡು ಅವ್ವ.
ಏ ಅಣ್ಣ, ಸಾಕಾತಪ್ಪ ಯಪ್ಪ ಈಕಿ ಸಂಬಂಧ. ಏನಾರ ಹೇಳಿದ್ರ ಏನಾರ ಕೇಳಿಸ್ಕೊಂತತಿ, ಏನಾರ ಮಾತಾಡ್ತತಿಪ್ಪ ಇದು. ಅಯ್ಯಯ್ಯ, ನಿನಗೇನಾಗೈತೆ ಲೇ ಸಾಯಂತ ಅದು? ಅವಂದೇನೋ ಹಣೆ ಬರ ಇಟ್ಟ ಇತ್ತು ಅಂತ ಹೇಳಿ ಕಾರ್ ಆಕ್ಸಿಡೆಂಟ್ ಆಗಿ ಹೋದ. ಅವನ್ ಹಿಂದ ಅವ್ರವನು ಹೋಗ್ಯಾಳ. ಅಲ್ಲ, ಮತ್ತ ನೀನೇನು ಸಾಯ್ತೀನಿ ಅಂತ ಹೇಳಕತ್ತಿಯಲ್ಲ, ಈ ಏನಾರ ಅಂತದಿತ್ತ ಏನ? ಬಿಡು ಬಿಡು, ಅಂತ ಕೆಲ್ ನೀನು. ಆದ್ರೂ ನಿನಗೂ ಮನಿ ಮಠ ಮಕ್ಕಳು ಅಂತ ಹೇಳಿ ಅದಾವು. ಅದನ್ನೆಲ್ಲ ಬಿಟ್ಟು ಸಾಯ್ತಾಳಂತ ಸಾಯ್ತಾಳ. ಸಾಯಂತದ ನಿನಗೇನಾಗೈತಿ? ಅಲ್ಲ, ಸಾಯಂತದ ನಿನಗೇನಾಗೈತಿ? ದೇವ್ರ ಕೊಟ್ಟ ಜನ್ಮದು ದೇವ್ರ ತಗೋಬೇಕು. ಅದನ್ ಬಿಟ್ಟು ಅದೇನೋ ಸಣ್ಣ ವಯಸ್ಸಿನಾಗ ಸತ್ತು ಆತ್ಮನ ಅಂತರ್ ಪಿಶಾಚಾಗಿ ಓಡಾಡಿಸ್ಬಾರ್ದು. ಇದ್ ಬಿದ್ದರ್ನ ಕಾಡಿ ಆಮೇಲೆ ನೋಡು, ಚಪ್ಪಲ್ಲು ಬೇನ್ ತಪ್ಪಲ್ಲೆ ಹೊಡ್ಯಾಕತ್ರ ಅಂತಂದ್ರ ಹಂಗ ಇದ್ದಾನೆ ಬಿದ್ದಾನೆ ಅಂತ ಹೇಳಿ ಓಡಂಗಾಕತಿ. ಏ ಇವ ಸಾಯ್ತಾಳ ಸಾಯ್ತಾಳ, ಸಾಯಂತದ ನಿನಗೇನಾಗೈತಿ? ಸುಮ್ಕಿರು. ತಿಳ್ಕೊರಿ, ಸಣ್ಣ ವಯಸ್ಸಿನಾಗೆಲ್ಲ ಹಿಂಗ ಸಾಯ್ತೇನಿ ಗೀತೇನಿ ಅಂತ ಹೇಳಿ ಮಾತಾಡಬಾರ್ದು. ಯವ್ವ parakka, ಈಕಿ ಜೊತೆಗೆ ಮಾತಾಡಿ ಮಾತಾಡಿ ಗಂಟಲ ನರ ಎಲ್ಲ ಕಿತ್ಕೊಂಡು ಗಂಟ್ಲಾರಿ ಈಕೆ ಅಂದಂಗ ನಾ ಸಾಯದಲ್ಲ, ಈಕಿನ ನನ್ನ ಸಾಯಿಸಿ ಬಿಡ್ತಾಳ. ಯವ್ವ parakka, ಮೊದಲ ಇಲ್ಲಿಂದ ಹೋಗು ನಡಿ ಯವ್ವ. ಊರಾಗ ಸತ್ತಾರ ಬಿಟ್ಟರ ಯಾರಿಗೆ ಬೇಕಾಗೈತಿ? ಯಾ ಸುದ್ದಿ ಬೇಡ, ಸುಖ ಬೇಡ, ಈಕಿ ಜೊತೆ ಮಾತು ಬೇಡ. ನಡಿ ನಡಿ ಯವ್ವ, ಹೋಗೋನು. ಹ್ಞೂ ಹ್ಞೂ, ಹೋಗೋಣ ನಡಿ ಯವ್ವ. ಊರಾಗ ಬೇರೆ ಯಾರ ಸತ್ತಾರಂತ ನನಗೂ ಇನ್ನೂ ಮಟ್ಟ ಸುದ್ದಿ ಬಂದಿಲ್ಲ ಏನಿಲ್ಲ. ಮನೆಗೆ ಹೋದೆ ಅಂತಂದ್ರೆ ಗೌಡ್ರು ಹೇಳಿ ಹೇಳ್ತಾರ. ನಡಿ ನಡಿ ಹೋಗೋನು, ಹೋಗಿ ಅಮ್ಮ ಕೊನೆ ಟೈಮ್ ಕಣ್ಣಾರ ನೋಡ್ಕೊಂಡ್ ಬರೋಣಂತ.
ಅಯ್ಯ parakka ರ ಮಲಕರ, ನಿಂದ್ರಿ ನಿಂದ್ರಿ. ಊರಾಗ ಯಾರು ಸತ್ತಿಲ್ಲ ಏನಿಲ್ಲ. ನೀವು ಮತ್ತೆ ಗೌಡ್ರಿಗೆ ಹೋಗಿ ಯಾರ ಸತ್ತಾರನೋ ಅಂತ ಕೇಳಿ ನೀವು ಬೈಸ್ಕೊಳ್ದಲ್ದ ನನ್ನ ಬೈಸಿಟ್ಟಿರಿ ನೀವು.
ಅಲ್ಲ ಏನ, ಮತ್ತೆ ಇಷ್ಟೊತ್ತನಕ ಈಕಿ ಸತ್ತಾರ ಸತ್ತಾರ ಅಂತ ಹೇಳಕತ್ತಿದ್ಲಲ್ಲ, ಮತ್ ನಾವ್ ಹಂಗ ತಿಳ್ಕೊಂಡೆಪ್ಪ ಊರಾಗ ಯಾರ ಸತ್ತಿರ್ಬೇಕು ಅಂತ ಹೇಳಿ.
ಅಯ್ಯ, ಹೊರಗೆ ಹೋದವ ಒಳಗೆ ಬಂದ್ಯಾರಿ. ಶಿವಣ್ಣ ಹಿಂಗ ಸಾಗರಕ್ಕ ಕಾರ್ ಬಾಡಿಗೆ ಮಾಡ್ಕೊಂಡು ಹೋಗಾಕ ಹೊಂದಸದೈತಿ ಅಂತ ಹೇಳಿ ಇಷ್ಟು ಮಾತಾಡೇನಿ. ಅದಕ್ಕೆ ಇಷ್ಟೆಲ್ಲ ಕೂಡಿ ರಂಪಾಟ ಮಾಡಿಟ್ಟ ನೋಡ್ರಿ. ಅದ ಟೈಮ್ಕಿಗೆ ನೀವು ಬಂದ್ರೆ ನೀವು ಅಲ್ಲಿಗೆ ಹೋಗಿರಿ ಸತ್ತಾರ ಅಂತ ತಿಳ್ಕೊಂಡು ಈ ಪರಿ ಈ ಕ್ಯೂಡ್ ಮಳಿಯಿಂದ ಬರೀ ಇಂಥ ಅವಾಂತರನ ಆಗಾಕತ್ತೈತಿ.
ಹ್ಞೂನಪ್ಪ ಅಣ್ಣ, ನಿನ್ ಹೆಂಡತಿ ಸಂಬಂಧ ಸಾಕ್ ಸಾಕಾಗಿ ಹೋಗೈತ್ ನೋಡು. ಈಕಿ ಜೊತೆ ಚೀರ್ ಚೀರಿ ತಲೆನೋವು ಶುರು ಆತಪ್ಪ ಯಪ್ಪ. ಹೋಗಿ ಒಂದ್ ತಲೆನೋವಿನ ಗುಳಿಗೆ ತಗೊಂಡು ಸುಮ್ಮನೆ ಮಕ್ಕೊಂತಾನಿ. ಅಯ್ಯಯ್ಯ, ತಲೆನ ಯಾಕತ್ತ? ಸತ್ತಾರ ಮನೆಗೆ ಹೋಗಿ ಜಗ್ಗಷ್ಟು ಹಾಡಾಡ್ಕೊಂಡತ್ತಿರ್ಬೇಕು. ಮತ್ ನೋಡಿದ ಮಂದಿ ಎಲ್ಲಾರು ಅನ್ಬೇಕಲ್ಲ, ಮಲ್ಲ ಹೋಗಿ ನೋಡ ಎಷ್ಟು ಬೇಕಾಗಿದ್ರ ಏನೋ, ಎಷ್ಟೋ ಕಂಡತ್ಲು ಅಂತ ಹೇಳಿ. ಹ್ಮ್ ಹ್ಮ್ ಚಲೋನ ಬಿಡವ. ಅಯ್ಯವ್ವ parakka, ನಾ ಏನೋ ಸ್ವಲ್ಪ ಹೊತ್ತಿದ್ದೆ ಅಂತಂದ್ರೆ ನನ್ನ ನರಕಕ್ಕ ಈ ಯಾಡಗೆ ನನ್ನ ನರಗತಿ ಮಾಡ್ಕೈ ಬಿಡ್ತಾಳಿಕಿ. ನಾನಂತೂ ಇಲ್ಲಿಂದ ಎಸ್ಕೇಪ್. ಅಯ್ಯ, ಇವು ಮಾರ ಮಣ್ಣಾಗ್ಲಿ. ಅಲ್ರಿ, ನಾನು ಬೇಕಿಲ್ಲಿ ಹಂಗ ಸೈರನ್ ಒದರ್ದಂಗ ಒದರ್ಕೊಂತ ನಿಂತ ಬಿಟ್ಟನಿ. ನನ್ನ ಮಾತು ಪೂರ ಕೇಳಿಸ್ಕೊಳ್ಳಾರ್ದಂಗ ಓಡೇ ಹೋಗ್ಬಿಟ್ಟು ನೋಡ್ರಿ. ಅಯ್ಯಯ್ಯೋ, ಎಲ್ಲಿ ಹೋದ್ವ ಏನ? ನನ್ನ ಮತ್ತು ಬಿಟ್ಟು ಹೋಗ್ಬಿಟ್ರು. ತಡ್ರಿ, ನಾನು ಹೋಗಿ ಬಂದೇ ಬಿಡ್ತಾನೆ ಅಂತ.
ಹುಷಪ್ಪ, ಸಾಕಾತಪ್ಪ ಯಪ್ಪ. ಈ ಕ್ಯೂಡ್ ಮೂರ್ ಜೊತೆಗೆ ಒದರ್ಕೊಂಡು ಒದರ್ಕೊಂಡು ನನಗೂ ಸಾಕಾತು. ಒಳಗೆ ಹೋಗಿ ನಾನು ಒಂದ್ಸರಿಗೆ ನೀರು ತೊಗೊಂಡು ಕುಡಿತೀನಿ. ಈಕಿ ಇನ್ನೆಲ್ಲಿ ಹೋಗಿ ಯಾವ ಥರ ಮಾಡ್ತಾಳ ಏನ. ಅದನ್ನ ಬಗೆಹರ್ಸಾಕ ರೆಡಿ ಆಗೋನು. ಎಲ್ರಿಗೂ ನಮಸ್ಕಾರ ರೀ. ನಮ್ಮ Crazy Cartoon Comedy YouTube channel ಒಳಗೆ ಬರುವಂತಹ ಹಾಸ್ಯಭರಿತ ವಿಡಿಯೋಗಳನ್ನು ನೋಡಿ ನೀವು ಎಂಜಾಯ್ ಮಾಡಕತ್ತೀರಿ ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ವು ಅಂತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಫಸ್ಟ್ ಟೈಮ್ ಏನಾದರೂ ನಮ್ಮ ವಿಡಿಯೋಗಳನ್ನು ನೀವು ನೋಡಕತ್ತಿದ್ರಿ ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತೀರಿ. ಧನ್ಯವಾದಗಳು.